ಪ್ರಿಯರೇ, ವಿಜಯ್ಸ್ ಇಂಗ್ಲೀಷ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ಇಂಗ್ಲಿಷ್ನ ಏಕವಚನದ ಪದಗಳನ್ನು ಬಹುವಚನಕ್ಕೆ ಬದಲಾಯಿಸಬೇಕಾದಾಗ ಏನೇನು ಬದಲಾವಣೆ ಆಗುತ್ತೆ ಅನ್ನೋದನ್ನು ಕಲಿತೀರ. ಈ ವಿಡಿಯೋ ನಿಮಗೆ primary school, high school, college ಮತ್ತು ಮುಂದೆ ನೀವು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಹೋಗಬೇಕಾದಾಗ ಕೂಡ ಉಪಯೋಗ ಆಗುತ್ತೆ. ಈ ಚಾನೆಲ್ ಜೊತೆ ನಿಮ್ಮ ಸಂಬಂಧ ಬಹಳ ದಿನಗಳವರೆಗೆ ಇರಲಿದೆ. ಇಂತಹ ಉಪಯುಕ್ತ ವಿಡಿಯೋಗಳು ತುಂಬ ಇವೆ ಈ ಚಾನೆಲ್ನಲ್ಲಿ. ಅದಕ್ಕಾಗಿ ಮೀನಾಮೇಷ ಮಾಡದೆ, ಹಿಂದು ಮುಂದೆ ನೋಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. Singular ಏಕವಚನ, plural ಬಹುವಚನ. ಬಾಯ್ ಹುಡುಗ, ಬಾಯ್ಸ್ ಹುಡುಗರು, ಗರ್ಲ್ ಹುಡುಗಿ, ಗರ್ಲ್ಸ್ ಹುಡುಗಿಯರು, ಟ್ರೀ ಮರ ಗಿಡ, ಟ್ರೀಸ್ ಮರಗಳು, ಡಾಗ್ ನಾಯಿ, ಡಾಗ್ಸ್ ನಾಯಿಗಳು. ಏಕವಚನ ಶಬ್ದದ ಮುಂದೆ ಎಸ್ ಅನ್ನು ಅಂಟಿಸಿಬಿಟ್ರೆ ಅದು plural ಆಗುತ್ತೆ. ಈ ರೀತಿಯ ಶಬ್ದಗಳು ಬಹಳ ಇವೆ, ಆದರೆ ಎಲ್ಲ ಶಬ್ದಗಳಿಗೆ ಇದೇ ಥರ ಬರುತ್ತೆ ಅಂತ ಅಲ್ಲ. ಮ್ಯಾಚ್ ಪಂದ್ಯ, ಮ್ಯಾಚಸ್ ಪಂದ್ಯಗಳು, switch switches, catch catches, batch batches. ಏಕವಚನದ ಶಬ್ದದ ಕೊನೆಯಲ್ಲಿ ಸಿ ಹೆಚ್ ಅಂತ ಬಂದಾಗ ಬಹುವಚನದಲ್ಲಿ ಇ ಎಸ್ ಅಂಟಿಕೊಂಡು ಬರುತ್ತೆ. ಆದರೆ ಇದು ಒಂದು ಅಪವಾದ. ಇಪೋಕ್ಗೆ ಇ ಎಸ್ ಬರಲ್ಲ, ಬರೀ ಎಸ್ ಬರುತ್ತೆ, ಇಪೋಕ್ಸ್. ಇದೇ ರೀತಿ singular ಶಬ್ದದ ಕೊನೆಯಲ್ಲಿ ಎಕ್ಸ್ ಬಂದಾಗ ಬಹುವಚನದಲ್ಲಿ ಇ ಎಸ್ ಅಂಟಿಕೊಂಡು ಬರುತ್ತೆ. Box boxes, tax taxes, six sixes. ಆದರೆ ಅಪವಾದ, ಆಕ್ಸ್ಗೆ ಆಕ್ಸಸ್ ಆಗಲ್ಲ, ಆಕ್ಸನ್ ಆಕ್ಸನ್. ಇದೇ ರೀತಿ ಶಬ್ದದ ಕೊನೆಯಲ್ಲಿ ಎಸ್ ಎಚ್ ಬಂದಾಗ ಬಹುವಚನ ಮಾಡುವಾಗ ಇ ಎಸ್ ಅನ್ನು ಅಂಟಿಸಬೇಕು. Bush bushes, lash lashes, brush brushes, clash clashes, ash ashes. ಇನ್ನು ಶಬ್ದದ ಕೊನೆಯಲ್ಲಿ ಎಫ್ ಅಥವಾ ಎಫ್ ಇ ಬಂದಾಗ ಎರಡು ಥರದ ಬದಲಾವಣೆಗಳಾಗ್ತವೆ. ಮೊದಲನೇದು, ಎಫ್ ಮತ್ತು ಎಫ್ ಇ ಅನ್ನು ತೆಗೆದುಬಿಟ್ಟು ಅದರ ಜಾಗಕ್ಕೆ ಪಿ ಇ ಎಸ್ ಅನ್ನು ಆ್ಯಡ್ ಮಾಡೋದು.
Leaf, leaves. ನೋಡಿ, ಇಲ್ಲಿ ಎಫ್ನ ಜಾಗಕ್ಕೆ ವಿ ಇ ಎಸ್ ಬಂದಿದೆ. Shelf, shelves. Half, halves. Calf, calves. Loaf, loaves. Hoof, hooves. Elf, elves. Thief, thieves. Oof, oos. Wife, wives. Knife, knives. Life, lives. ಈ ಥರದ ಎಲ್ಲ ಶಬ್ದಗಳಿಗೂ ಇದೇ ಅನ್ವಯ ಆಗುತ್ತೆ ಅಂತ ಅಂದುಕೋಬೇಡಿ. ಕೆಲವು ಶಬ್ದಗಳಿಗೆ ಕೇವಲ ಎಸ್ ಅಂಟಿಸೋದ್ರಿಂದನೇ ಆಗೋಗ್ಬಿಡುತ್ತೆ. ಆ ಶಬ್ದಗಳು ಯಾವುವು ಅಂತ ನೋಡಿ. Chief, chiefs. Belief, beliefs. Proof, proofs. Roof, roofs. Chef, chefs. Cliff, cliffs. Staff, staffs. Sheriff, sheriffs. Safe, safes. Giraffe, giraffes. ಶಬ್ದದ ಕೊನೆಯಲ್ಲಿ ಓ ಬಂದಾಗ ಕೆಲವು ಶಬ್ದಗಳಿಗೆ ಇ ಎಸ್ ಅಂಟಿಕೊಂಡು ಬರುತ್ತೆ ಬಹುವಚನದಲ್ಲಿ, ಕೆಲವಕ್ಕೆ ಬರೀ ಎಸ್ ಅಂಟಿಕೊಂಡು ಬರುತ್ತೆ. Potato, potatoes. Tomato, tomatoes. Hero, heroes. Echo, echoes. Mosquito, mosquitoes. Veto, vetoes. Flamingo, flamingos. Torpedo, torpedoes. Volcano, volcanoes. Embargo, embargoes. ಓದಿಂದ ಕೊನೆಗೊಳ್ಳುವ ಎಲ್ಲ ಶಬ್ದಗಳಿಗೂ ಇ ಎಸ್ ಅಂಟ್ಕೊಂಡೇ ಬರುತ್ತೆ ಅಂತ ಅಂದ್ಕೋಬೇಡಿ. ಕೆಲವು ಶಬ್ದಗಳಿಗೆ ಕೇವಲ ಎಸ್ ಅಂಟಿಕೊಂಡು ಬರುತ್ತೆ. Video, videos. Radio, radios. Photo, photos. Kilo, kilos. Auto, autos. Tempo, tempos.
Solo, solos, canto, cantos, embryo, embryos, folio, folios, two, twos, piano, pianos, pro, pros, memo, memos, placebo, placebos, halo, halos, motto, mottos, zero, zeros, zoo, zoos. Now let us see what happens when a word ends in Y. Remove Y and replace it with I E S. Y ಅನ್ನ ತೆಗೆದುಹಾಕಿ ಅದರ ಜಾಗದಲ್ಲಿ I E S ಅನ್ನ ಇಡಬೇಕು. Berry, berries, activity, activities, baby, babies, army, armies, sky, skies, fly, flies, party, parties, penny, pennies, copy, copies, family, families, variety, varieties, country, countries, puppy, puppies, spy, spies, body, bodies, city, cities, story, stories. ಎಲ್ಲ ಹೀಗೆ ಇರುತ್ತೆ ಅಂತ ಅಂದುಕೋಬೇಡಿ. ವೈನಿಂದ ಕೊನೆಗೊಳ್ಳುವ ಎಷ್ಟೋ ಶಬ್ದಗಳಿಗೆ ಕೇವಲ ಎಸ್ ಅಂಟುಕೊಂಡು ಕೂಡ ಬರುತ್ತೆ. ಅದು ಹೇಗೆ ಅಂತ ಇಲ್ಲಿ ತಿಳ್ಕೊಳ್ಳಿ. ಶಬ್ದದಲ್ಲಿ ವೈನ ಹಿಂದ್ಗಡೆ ಇರುವ ಅಕ್ಷರ ವೊವೆಲ್ ಆಗಿತ್ತು ಅಂದರೆ, ಅಂದರೆ ಸ್ವರ ಆಗಿತ್ತು ಅಂದರೆ, A, E, I, O, U ಇವುಗಳಲ್ಲಿ ಯಾವುದಾದ್ರು ಒಂದು ಬಂದಿದ್ರೆ ಆಗ ಕೇವಲ ಎಸ್ ಅಂಟುಕೊಂಡು ಬರುತ್ತೆ. ಅಂತಹ ಶಬ್ದಗಳನ್ನು ನೋಡೋಣ. Monkey, monkeys, valley, valleys, day, days, play, plays, way, ways, kidney, kidneys.
Still there are many words like this. Apply the rule. If the letter before Y is a consonant, then add I E S in place of Y to make its plural form. Now let us take the words ending in U S. This U S is replaced by I. Foci, cactus, cacti, radius, radii, nucleus, nuclei, alumnus, alumni, fungus, fungi, syllabus, syllabi, terminus, termini, locus, loci, genius, genii. ಎಲ್ಲ ಶಬ್ದಗಳಿಗೂ ಇದು ಅನ್ವಯ ಅಂತ ತಿಳ್ಕೋಬೇಡಿ, ಹೀಗೆ ಇರಲ್ಲ. ಕೆಲವು ಶಬ್ದಗಳಿಗೆ ಯು ಎಸ್ ಆದಮೇಲೆ ಇ ಎಸ್ ಅಂಟ್ಕೊಂಡು ಬರುತ್ತೆ. ಅಂತಹ ಶಬ್ದಗಳನ್ನು ಈಗ ನೋಡೋಣ. Virus, campus, bonus, fetus, hippopotamus and genius. For all these words add E S to make plural. ಈಗ ಮುಂದೆ ಬರುವ ಶಬ್ದಗಳು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇವು ಯಾವ ಪ್ಯಾಟರ್ನ್ ಅನ್ನೋದನ್ನು ಫಾಲೋ ಮಾಡಲ್ಲ ಮತ್ತು ರೂಲ್ಸ್ನ ಫಾಲೋ ಮಾಡಲ್ಲ. Man, men, woman, women, person, people, child, children, tooth, teeth, foot, feet, mouse, mice, louse, lice, larva, larvae, vita, vitae, nebula, nebulae, die, dies. Axis, axes, oasis, oases, analysis, analyses, crisis, crises, thesis, theses, genus, genera. Datum, data, dictum, dicta, stratum, strata, curriculum, curricula, ovum, ova, phylum, phyla.
Bacterium, bacteria, medium, media, agendum, agenda, formula, formulae, bacillus, bacilli, phenomenon, phenomena, criterion, criteria, memorandum, memoranda, index, indices in mathematics, index, indexes in books, apex, apices, bureau, bureaus, corpus, corpora, graffito, graffiti, erratum, errata, stimulus, stimuli. These words do not change in plural. They remain same. ಬಹುವಚನದಲ್ಲಿ ಬದಲಾಗದೇ ಇರತಕ್ಕಂತಹ ಶಬ್ದಗಳಿವು. You can read these words. ಅತ್ಯಂತ ಒಳ್ಳೆಯ ಸಂಗ್ರಹ ಇದು. ಸೊ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಈ ಸರ್ಕಲ್ ಇದೆಯಲ್ಲ, ಇದನ್ನು ಟಚ್ ಮಾಡಿ. ಜೈ ಹಿಂದ್, ಜೈ ಕನ್ನಡಾಂಬೆ.